ಈ ನಾಲ್ಕು ಲಕ್ಷಣ ಇರೋ ಪುರುಷರು ಅದೃಷ್ಟವಂತರು. ಇವರು ಮುಟ್ಟಿದ್ದೆಲ್ಲ ಚಿನ್ನ, ಚಿನ್ನ, ಚಿನ್ನ. ಪುರುಷರೇ, ನಿಮ್ಮಲ್ಲೂ ಈ ಲಕ್ಷಣಗಳಿವೆಯಾ? ಹಾಗಿದ್ರೆ ನಿಮ್ಮಷ್ಟು ಅದೃಷ್ಟಶಾಲಿಗಳು ಇನ್ನೊಬ್ಬರಿಲ್ಲ. ನೀವು ಮುಟ್ಟಿದ್ದೆಲ್ಲ ಚಿನ್ನನೇ. ಅಂಥ ಲಕ್ಷಣಗಳು ಯಾವುವು? ಒಮ್ಮೊಮ್ಮೆ ನಮಗನ್ಸುತ್ತೆ, ಬೇರೆಯವರು ಯಾಕೆ ಎಲ್ಲಾದರೂ ಸಕ್ಸಸ್ ಆಗ್ತಾರೆ, ನಾವ್ಯಾಕೆ ಆಗಲ್ಲ ಅಂತ. ಅದಕ್ಕೆ ಕಾರಣ ಪುರಾಣ ಮತ್ತು ಸಮುದ್ರಶಾಸ್ತ್ರದಲ್ಲಿ ವ್ಯಕ್ತಿಯ ಮುಖಚರ್ಯೆ ಮತ್ತು ಗುಣಲಕ್ಷಣಗಳ ಬಗ್ಗೆ ವರ್ಣನೆ ಆಗಿದೆ. ಇಂಥ ನಾಲ್ಕು ಗುಣಲಕ್ಷಣಗಳು ಯಾವ ಪುರುಷರು ಹೊಂದಿರುವರೋ ಅಂಥ ವ್ಯಕ್ತಿ ತುಂಬ ಅದೃಷ್ಟಶಾಲಿ. ಆತ ಮುಟ್ಟಿದ್ದೆಲ್ಲ ಚಿನ್ನವೇ ಹೌದು. ಬನ್ನಿ, ಆ ಲಕ್ಷಣಗಳು ಯಾವುವು ತಿಳಿಯೋಣ. ಎಡಗಾಲಲ್ಲಿ ದೊಡ್ಡ ಕಾಲ್ಬೆರಳು. ಎಡಗಾಲಲ್ಲಿ ದೊಡ್ಡ ಕಾಲ್ಬೆರಳು ಹೊಂದಿರೋ ಪುರುಷ ತುಂಬ ಅದೃಷ್ಟವಂತ ಅಂತ ಹೇಳ್ತಾರೆ. ಇಂಥ ಮನುಷ್ಯ ಜೀವನದಲ್ಲಿ ಕಠಿಣ ಶ್ರಮದ ಜೊತೆಗೆ ತುಂಬ ಅದೃಷ್ಟವನ್ನು ಪಡೆಯುವನು. ಹಾಗೆ ಅವನು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ಸಕ್ಸಸ್ ಸಿಗ್ತಾನೇ ಇರುತ್ತೆ. ವಿಶಾಲವಾದ ಹಣೆ. ಅಗಲವಾದ ಹಣೆ ಶುಭ ಸಂಕೇತ ಅಂತ ಹೇಳ್ತಾರೆ. ವಿಶಾಲವಾದ ಹಣೆ ಹೊಂದಿರೋ ಪುರುಷ ಅದ್ಭುತವಾದ ಯೋಚನಾ ಶಕ್ತಿ ಹೊಂದಿರೋದಲ್ಲದೆ ಅದ್ಭುತವಾದ ಆಲೋಚನೆಗಳನ್ನು ಹೊಂದಿರ್ತಾನೆ. ಹಾಗೆ ಇಂಥ ಪುರುಷರು ಭವಿಷ್ಯದಲ್ಲಿ ತುಂಬ ದೂರದೃಷ್ಟಿ ಇಟ್ಕೊಂಡಿರ್ತಾರೆ. ಎದೆ ಕೂದಲು. ಪ್ರಾಚೀನ ಗ್ರಂಥಗಳಲ್ಲಿ ಎದೆ ಮೇಲೆ ಕೂದಲು ಹೊಂದಿರುವ ಪುರುಷ ಸಾಕಷ್ಟು ಧೈರ್ಯಶಾಲಿ, ಶಕ್ತಿಶಾಲಿ ಅಂತ ವರ್ಣನೆ ಮಾಡಿದ್ದಾರೆ. ಹಾಗೆ ಇಂಥ ಪುರುಷ ತಾನು ವಹಿಸಿಕೊಂಡ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗೋದಲ್ಲದೆ ಅವರ ಆತ್ಮವಿಶ್ವಾಸ ಇತರರಿಗೆ ಸ್ಫೂರ್ತಿಯಾಗುತ್ತದೆ. ಅಂಗೈಯಲ್ಲಿ ಎಂ ಚಿಹ್ನೆ. ನೀವು ಯಾವತ್ತಾರು ನಿಮ್ಮ ಅಂಗೈಯನ್ನು ನೋಡ್ಕೊಂಡಿರುವರಾ? ಯಾವ ಪುರುಷ ಅಂಗೈಯಲ್ಲಿ ಎಂ ಗುರುತನ್ನು ಹೊಂದಿರುವನೋ ಅವನು ತುಂಬ ಅದೃಷ್ಟಶಾಲಿ ಅಂತ ಹೇಳ್ತಾರೆ. ಅಂಥ ವ್ಯಕ್ತಿ ಬುದ್ಧಿವಂತ ಹಾಗೂ ಸೃಜನಶೀಲತೆ ಉಳ್ಳಂಥವ. ಇಂಥ ವ್ಯಕ್ತಿ ಜೀವನದಲ್ಲಿ ಯಾವಾಗಲೂ ಯಶಸ್ಸನ್ನೋದು ಕಟ್ಟಿಟ್ಟ ಬುತ್ತಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದರೂ ಇದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ.